ವೀಕ್ಷಕರೇ ನಮಸ್ಕಾರ. ಮಾಗಡಿ ಜಾತ್ರೆಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಜಾತ್ರೆ ತುಂಬ ಕಲ್ತಿದೆ, ತುಂಬ ಪರಿಷೆ ನೋಡ್ತಾ ಇದ್ದರೆ ಖುಷಿ ಆಗ್ತಾ ಇದೆ. ನಿಮಗೆಲ್ಲ ಈ ಮುಂಚಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ರೈತರೆಲ್ಲ ಸಂಭ್ರಮ ಸಡಗರದಿಂದ ಇದ್ದಾರೆ, ವ್ಯಾಪಾರನೂ ಚುರುಕಾಗಿದೆ ಇವತ್ತು. ನೋಡೋರಿದ್ದರೆ, ತುಂಬ ಪರಿಷೆ ನೋಡಬೇಕು ಅನ್ನೋರಿದ್ದರೆ ಬಂದ್ಬಿಡಿ. ಮಂಗಳವಾರ ಬುಧವಾರ ನಿಮಗೆ ಒಳ್ಳೆ ನೋಟ ಸಿಗುತ್ತೆ, ಹಳ್ಳಿಕಾರ ನೋಟ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಕಾಮೆಂಟ್ಸ್ ಮಾಡಿ. ಈ ತುಂಬ ಪರಿಚಯ ವಿಡಿಯೋ ನಿಮಗೆ ಅನ್ನಿಸ್ತು, ನೀವು ಕೂತಲ್ಲೇ ನಾವು ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀವಿ. ಎಲ್ಲರೂ ಬರಲಿಕ್ಕಾಗಲ್ಲ ಜಾತ್ರೆ ನೋಡಲಿಕ್ಕೆ. ಸೊ ನಿಮ್ಮ ಒಂದು ನಿಮಗೆ ಒಂದು ಒಳ್ಳೆಯ ಅನುಭವ ಕೊಡಬೇಕು ಅಂತ ಹೇಳ್ಬಿಟ್ಟು, ಒಳ್ಳೆಯ ವೀಕ್ಷಣೆಯ ಅನುಭವ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ವಿಡಿಯೋ ಮಾಡ್ತಾಯಿದ್ದೀವಿ. ನಿಮ್ಮ ಅನಿಸಿಕೆ ಏನು ಅಂತ ದಯವಿಟ್ಟು ನಮಗೆ ತಿಳಿಸ್ಕೊಡಿ. ಕಾಮೆಂಟ್ಸ್ ಬಾಕ್ಸು ದಯವಿಟ್ಟು ಖಾಲಿ ಬಿಡಬೇಡಿ, ಆಯಿತಾ? ಬನ್ನಿ ನೋಡೋಣ, ರೈತರು ಮಾತಾಡ್ಸೋಣ. ಬರ ಇಲ್ಲಿ ನಿಂತ್ಕೊ, ಬರ ಬರ, ಅಲ್ಲಿಂದ ಹೋಗಲಿ. ಯಾವರವಣ? ಹಾಂ ಹಾಂ, ಎಷ್ಟು ಎಷ್ಟಿದಾವೆ ದಾವಣಿ ನಿಂದೇನಾ ಫುಲ್ಲು?
ಹಾಂ, ಎಲ್ಲ ನಮ್ಮದೇ.
ಎಷ್ಟಿದಾವೆ?
ಎಲ್ಲ ಅವೇ ಒಂದು ಇಪ್ಪತ್ತು ಜೊತೆ ಅವೆ.
ಹೌದೇನು? ಓಕೆ ಓಕೆ, ಪರವಾಗಿಲ್ಲ. ವ್ಯಾಪಾರ ನಡೀತಾ ಇದೆಯಾ?
ವ್ಯಾಪಾರ ನಡೀತದೆ, ಚುರುಕಾಗದೆ ಒಂಚೂರು.
ಹಾಂ, ಚುರುಕಾಗಿದೆ. ಹಾಂ ಹಾಂ ಹಾಂ,
ಇನ್ನೂ ಗಿರಾಕಿ ಬರಬೇಕು.
ಬಂದಿದ್ದಾರೆ ಇವತ್ತೆಲ್ಲ, ನೋಡ್ತಾ ಇದ್ದಾರೆ. ಮಳೆ ಬೇರೆ ಸ್ವಲ್ಪ ಬರೋಂಗಿದೆ.
ಹಾಂ,
ಹಾಂ, ಇವೆಲ್ಲ ಏನು ರೇಟ್ ಇದಾವಣ್ಣ?
ಕೊಡಲ್ಲ ಅಂತ.
ಇದೆಷ್ಟಿದು?
ಎಲ್ಲ ರೈಟ್ ಅವೇ.
ಎಷ್ಟು ಹೇಳ್ತೀರಿ ಇವು?
ನ್ಯೂಸ್ನವರಾ ಬಾ ಹೇಳ್ತೀನಿ, ಬಾ ಮಾತಾಡ್ತೀನಿ ಬರೋಣ.
ಹಾಂ, ಎಷ್ಟು ಹೇಳ್ತೀರಣ್ಣ ಇವು?
ಇವಣ ಒಂದು ಮೂವತ್ತೈದು ಹೇಳ್ತೀವಿ.
ಒಂದು ಮೂವತ್ತೈದು.
ಹಾಂ, ಇನ್ನು ಹಣ ಒಂಬತ್ತು ತಿಂಗಳ ಕರ.
ಇನ್ನು ಅಲ್ಲಿ ಹಾಕ್ಲಿಕ್ಕೆ ಒಂದು ವರ್ಷ, ಒಂದು ಒಂದೂವರೆ ವರ್ಷ ಬೇಕು. ಒಂಬತ್ತು ತಿಂಗಳು ಕರ ಅದೇ.
ಈಗ ಮೊನ್ನೆ ಇನ್ನು ಹಾಲು ಕುಡಿತಲೇ ಇತ್ತಿದ್ದು.
ಹೌದಾ?
ಓ, ಎಲ್ಲ ನೋಡೋಕ್ಕಾಗದಂಗೆ ಆಗಿದೆ
ಓ, ಇನ್ನು ಈಗ ಈಗ ತಾ ಬಂದ್ರಾ?
ಇನ್ನು.
ಮೇಯ್ಬೇಕಿನ್ನು.
ಹ್ಞೂ,
ಒಳ್ಳೆ ತಳಿ ಇದೆ, ಬಟ್ ಮೇಯ್ಸಿಲ್ಲ ಅವರು.
ಮೇಯ್ಸಿಲ್ಲ, ಸಾಕಾಣಿಕೆ ಎಲ್ಲ ಹಾಲು ಹಾಲು ಕರ್ ಕೊಟ್ಬಿಟ್ಟು ಇದಾಯ್ತು.
ಹಾಂ, ಅದೇ. ಹಾಂ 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 ಹಾಂ, ಈಗ ನಿಮ್ಮ ಕೈ ಬಂದಮೇಲೆ ಮೇಯಿಸ್ತಿರ್ಬಿಟ್ರಿ ನೀವು.
ಇನ್ಮೇಲೆ ಚೆನ್ನಾಗಿ ಆಯ್ತದೆ.
ಒಂದು ತಿಂಗಳು ಚೆನ್ನಾಗಿ ಮೇಯಕ್ಕೆ, ಒಂದು ತಿಂಗಳಿಗೆ ಬಂದ್ಬಿಡ್ತಾವಲ್ಲ, ಚೆನ್ನಾಗಿ ಆಗ್ಬಿಡ್ತದಲ್ಲ.
ಹಾಂ, ಚೆನ್ನಾಗಿ ಆಗ್ಬಿಡ್ತದೆ.
ಹಾಂ,
ಒಂದು ತಿಂಗಳು ಅಲ್ಲ, ಒಂದು ಒಂದು ಒಂದೂವರೆ ತಿಂಗಳು ಬೇಕು ದನ ಕುಗ್ಬೇಕು.
ಬೇಕು. ಹೌದೌದು.
ಒಂದೂವರೆ ಎರಡು ತಿಂಗಳು ಆದ್ಮೇಲೆ ಆಮೇಲೆ ಆಮೇಲೆ ಚೆನ್ನಾಗಿ.
ಹಾಂ ಅಣ್ಣ, ಜಾತ್ರೆ ಫುಲ್ ಆಗುತ್ತಲ್ಲ ಇವತ್ತು?
ಹ್ಞೂ, ಎಲ್ಲ ಫುಲ್ ಆಗಿದೆ. ಇನ್ನೂ ಬರೋವಿದ್ದು ಬರ್ತಾವೆ, ಆಗ್ತವೆ.
ಹಾಂ, ವ್ಯಾಪಾರ ಚೆನ್ನಾಗಿ.
ಹಾಂ, ಚೆನ್ನಾಗಿ ಆಗವು ಆಗ್ತವೆ.
ಹಾಂ, ನೀವು ಎಷ್ಟು ಮಾರಿದ್ರಿ ಆಗಲೇ?
ನಾವೊಂದು ಮೂರು ಜೋಡಿ ಕೊಟ್ಟಿದ್ದೀವಿ.
ಮೂರು ಜೋಡಿ. ಇವತ್ತು ಮ್ಯಾಕ್ಸಿಮಮ್ ಆಗ್ತದೆ ಬಿಡಿ.
ಇವತ್ತು ಆಗುತ್ತೆ, ಇವತ್ತು ಆಗ್ಬೇಕು.
ಅದೇ ಅದೇ.
ಇವತ್ತೆಲ್ಲ ಎಲ್ಲ ಯುಗಾದಿ ಹೊಸ್ದಾಗ್ ಮುಗಿಸ್ಕೊಂಡ್ ಬರ್ತಾರೆ.
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಕೃಷ್ಣಪ್ಪ ಅಂದ್ಬಿಟ್ಟು, ಅವೇರಳ್ಳಿ, ಹೆಬ್ಬೂರು, ಹೆಬ್ಬೂರು ಹತ್ರ.
ಊರು? ಹಾವೇರಳ್ಳಿಯವರು. ಅದೇ ಅದೇ. ಹಾಂ, ಇವೆಷ್ಟು ಆಗ್ತಾವಣ್ಣ?
ಅವನ್ನ ಹಣ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಹಾಂ,
ಹೆಚ್ಚು ಕಮ್ಮಿ ಕೊಡ್ತೀವಿ. ಅವು ಒಂದು ಒಂದು ಒಂದೂವರೆ ವರ್ಷದ ಕರ ಅವು.
ಬಂದು ವ್ಯಾಪಾರ ಕೂತ್ಕೊಂಡ್ರೆ ಸ್ವಲ್ಪ. ಅದೇ ಅದೇ, ವ್ಯಾಪಾರ ಕೂತ್ಕೊಂಡ್ರೆ ಒಂದಿಷ್ಟು ಹೆಚ್ಚು ಕಮ್ಮಿ ಆಗ್ತದೆ.
ಹಾಂ, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ.
ಅದೇ.
ಐವತ್ತಕ್ಕೆ ಐವತ್ತೈದಕ್ಕೆಲ್ಲ ಕೇಳ್ತಾವ್ರೆ, ಕೊಟ್ಟಿಲ್ಲ.
ಹಾಂ ಹಾಂ ಹಾಂ, ಅದೇ ಅದೇ. ಹಾಂ, ಇವೆಲ್ಲ ಸ ಈ ಎಲ್ಲ ನಿಮ್ಮವೇ ಇದು?
ಹಾಂ, ಇವು ನಮ್ಮ, ಅವು ನಮ್ಮವೇ.
ಹಾಂ
ಅವು ಎಪ್ಪತ್ತೆಂಟು ಹೇಳ್ತೀವಿ.
ಹಾಂ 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 ಹಾಂ
ಆ ಬೀಜದ ಕರು ನಮ್ಮದೇ.
ಹೌದಾ? ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
Nine double eight zero nine five seven three eight three.
ಹಾಂ, ಬೀಜದ ಅದು ಬಿತ್ತನೆವರಿಗ ಎಷ್ಟು ಹೇಳ್ತೀರಾ ಅದಕ್ಕೆ?
ಹಾಂ, ಬಿತ್ತನವರಿ. ಅದು ನೋಡ, ಒಂದು ಅರವತ್ತೈದು ಹೇಳ್ತೀವಿ. ಸರಿ.
ಇನ್ನೂ ಅಲ್ಲಿ ಹಾಕಿದಲ್ಲ? ಹಾಂ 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 ಒಂದು ಅರವತ್ತೈದು ಹೇಳ್ತಾರ.
ಹಾಂ ಹೌದು ಸರ್, ಒಂದು ಅರವತ್ತೈದು.
ಸ್ವಲ್ಪ ಎತ್ತಿ ತಲೆ ಎತ್ತಿ. ಹಾಂ, ಚೆನ್ನಾಗಿದೆ. ಹಾಂ, ಆಗಲೇ ಬಾರಂದ್ರೆ ಈಗ ಬಂದ. ಏನಂದ ಹೆಸರು? Hallikar ಅಂದ್ರೆ ಇಷ್ಟನಾ ನಿನಗೆ? Hallikar ಇಷ್ಟನಾ ನಿನಗೆ? ಯಾಕೆ ಇಷ್ಟ ಹೇಳು? ಇಷ್ಟ ಅಷ್ಟೇ. ಹಾಂ, ಯಾರಾದ್ರು ಬೇಕೋ ನಿಮ್ಗೆ ಕರೆ ಮಾಡ್ತಾರಣ್ಣ. ಹಾಂ, ನಿಮ್ಮ ನಂಬರ್ ಇನ್ನೂ ಸರಿ ಹೇಳಿ.
Nine seven four zero one five three nine four eight.
ಹಾಂ, ಆಯ್ತು. ಇವೆಷ್ಟು ಹೇಳ್ತೀರಾ? ತೊಂಬತ್ತು. ಅಣ್ಣ, ಬಿದ್ದೋರಿನ ಅದು? ಇದು ಬಿತ್ತನೆವರಿ.
ಹ್ಞೂ ಅಣ್ಣ, ಬಿತ್ತವ್ರೆ
ಬಾಣ ಒಂದು ನಿಮಿಷ. ನಿಮ್ಮ ಹೆಸರು ಹೇಳಿ.
ಅಣ್ಣ. ಹೇಮಂತ್ ಅಂತ ಅಣ್ಣ.
ಹೇಮಂತ್ ಅವ್ರ ಊರು?
ಅಣ್ಣೆಕರ್ನಳ್ಳಿ, ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರು.
ಪಕ್ಕನೇ. ಬಿತ್ತನೆವರಿ ಅಲ್ಲಿ ಹಾಕಿದ್ಯಾ?
ಹ್ಞೂ ಅಣ್ಣ, ಎರಡಲ್ಲಿ ಈಗ ರೀಸೆಂಟಾಗಿ ಎರಡಲ್ಲಿ ಆಗದೆ ಬಸ್ತಿ ಓರಿ ಬ್ಲಡ್ ಲೈನು.
ಹಾಂ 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 ನಿಮ್ಮ ಮನೇಲಿ ಯಾವಾಗ ಇರುತ್ತಾ?
ಹಾಂ ಹ್ಞೂ ಅಣ್ಣ, ಯಾವಾಗ ಇರ್ತಾರೆ ಇರುತ್ತೆ ಮನೇಲಿ.
ಯಾವಾಗಲೂ ಕ್ರಾಸಿಂಗ್ ಮಾಡ್ತಾ ಇರ್ತೀರಾ?
ಹಾಂ, ಈಗ ರೀಸೆಂಟಾಗಿ ಬೀ ಬಿದ್ದೋರಿ ಅಂತ ಇರೋದು.
ಹಾಂ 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 ಹಾಂ
ಮನೆ ಮಾಮೂಲಿ ಹೊಸ ಕರ ಜೋಡಿ ಮೇಲೆ ಮನೆ ಒಂದು ಒಂದು ಎತ್ತು ಎತ್ಕೊಟ್ಟು ಈಗ ರೀಸೆಂಟಾಗಿ ಎರಡಲ್ಲಿ ಬಸ್ತಿ ಓರಿ ಅಣ್ಣ, ಬಸ್ತಿ ಓರಿ ಮಗ.
ಓಕೆ. ಬಸ್ತಿ ಮಗನಾ?
ಹಾಂ,
ಬಸ್ತಿವರಿ ಮಗ. ಓಕೆ. ಕ್ರಾಸಿಂಗ್ ಮಾಡ್ತಾ ಇದ್ದೀರಾ?
ಇಲ್ಲ ಅಣ್ಣ, ಇನ್ನು ಈಗ ಈಗ ಜಾತ್ರೆ ಗೀತ್ರೆ ಮುಗಿಸ್ಕೊಂಡು ಹೋಗಿ ಮಾಡಬೇಕು.
ಹೌದಾ? Okay okay. So ಹಳೆ ಸಂಪ್ರದಾಯ ನಮ್ಮ ಪರಂಪರೆ ಮುಂದುವರ್ಸ್ಬೇಕು ಅಂತ ನೀವು. ಹಾಂ, ಅದೇ ಅದೇ.
ಅದೊಂದು ಕಾಯಿಸು
ಹಾಂ, ಏನು ಹೇಳಿದಿರಿ ವ್ಯಾಪಾರ ಇದು?
ಅಣ್ಣ. ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಓಕೆ, ಕೇಳ್ತಾ ಇದ್ದಾರಾ?
ಕೇಳ್ತವ್ರೆ ಅಣ್ಣ, ಕೇಳ್ತವ್ರೆ. ವ್ಯಾಪಾರನ ಚೆನ್ನಾಗಿ ನಡೀತಾ ಇದೆ
ನಡೀತಾ ಇದೆಯಲ್ಲ? ಹಾಂ, ಇದು ಹಸು ಎಷ್ಟನೇ ಸೂಲು?
ಅಣ್ಣ. ಈ ಫಸ್ಟ್ನೇ ಸೋಲು.
ಹೌದಾ?
ಹಾಂ ಕರ ಪಕ್ಕದಲ್ಲಿರೋದು ಅಣ್ಣ.
ಹಾಲು?
ಹಾಲು ಎರಡು ಟೈಮಿಂದ ಎರಡೂವರೆ ಲೀಟ್ರ್ ಹಾಲದೆ
ಹೌದಾ, ಪರವಾಗಿಲ್ಲ. ಹಾಂ, ನಾಟಿ ಹಸು ಎರಡು ಎರಡೂವರೆ ಲೀಟ್ರ್ ಕೊಡ್ತಾ ಅಂದರೆ.
ಕರ ಅದು ಪಕ್ಕದಲ್ಲಿ ಬರೀ.
ಹೌದಾ, ಒಳ್ಳೆ ಕರು, ಚೆನ್ನಾಗಿದೆ ಕರು.
ಈ ಯಾವ್ದು ಮಾರಾಟಕ್ಕೆ ಹಸು ಹಸುನ ಕರುನಾ?
ಇದು ಹೊಸ ಕರ ಎರಡು ಸೇರಿ ಅಣ್ಣ ಒಂದು ನಲವತ್ತು ಹೇಳ್ತಾ ಇದ್ದೀವಿ.
ಎರಡು ಸೇರಿ ಎಷ್ಟು ಹೇಳ್ತೀರಾ? ಒಂದು ನಲ್ವತ್ತು.
ಸಿ ಆರ್ ಸೆವೆನ್ ಮಗ ಇದು.
ಯಾವುದು? ಹೌದಾ, C R seven. Okay,
C R seven ಮಗ.
ಚೆನ್ನಾಗಿದೆ ಹಸು. ಚುರು ಹಾಂ, ಅದೇ ಅದೇ ಚುರುಕಿದೆ.
ಹೊಸ ಕಡೆಯಲ್ಲ ಅಣ್ಣ ಈ ಸತಿ, ಈ ಸತಿ ಕಡೆಯಲ್ಲಿ.
ಮಗನ ಹಿಡ್ಕೊಂಡ್ರೆ ನೋಡಿ ಅದು ಹೆಂಗೆ ಇದಾಡ್ತದೆ. ಹಾಂ, ನನ್ನ ಮಗನ್ನ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು.
ಪ್ರೀತಿ ಪ್ರೀತಿ.
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
ನಾನು nine seven three double nine one nine five two zero.
Five two zero. ಹಾಂ ಹಾಂ, ನಿಮ್ಗೆ ನೋಡಬೇಕು ಅಂದರೆ ಎಲ್ಲಿ?
ಇಲ್ಲಿ ಕ್ಷೀರಭವನ ಎದುರುಗಡೆ ಹೊಸ ಹಾಂ, ಎದುರುಗಡೆ ಪೆಂಡಲ್.
ಕ್ಷೀರಭವನ ಎದುರುಗಡೆನೇ ಕಾಣ್ತಿದ್ದೀರಲ್ವಾ? ಹಾಂ, ಯಾರಾದ್ರು ನಮ್ಮ ವೀಕ್ಷಕರು ಬರ್ತಾರೆ, ಮಾತಾಡಿ ಅವ್ರ ಹತ್ರ ಬಂದಾಗ.
ಹಾಂ, ಸರಿ ಸರಿ.
ಆಯಿತು, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಗೌತಮ್ ಅಂತ.
ಗೌತಮ್ ಅವರು. ಊರ ಹೆಸರು ಹೇಳಿ?
ಬಿಸ್ಲಳ್ಳಿ, ಮರೂರ್ ಹತ್ರ ಬಿಸ್ಲಳ್ಳಿ.
ಬಿಸ್ ಬಿಸ್ಲಳ್ಳಿ. ಹಾಂ ಹಾಂ, ಪ್ರದರ್ಶನ ಭಾಳ ಚೆನ್ನಾಗಿ ಮಾಡ್ತಾಯಿದ್ದೀರಾ.
ಹೌದು.
ಹಾಂ, ಚೆನ್ನಾಗಿದ್ದಾವೆ ಎಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಎಷ್ಟು ಜೋಡಿ ಇದಾವೆ ಒಟ್ಟು ನಿಮ್ಮ ಪೆಂಡದಲ್ಲಿ?
ನಮ್ಮ ಪೆಂಡಲಲ್ಲಿ ಒಂದು ಆರು ಜೊತೆ ಇದ್ದಾವೆ.
ಆರು ಜೊತೆ ಇದ್ದಾವೆ. ಹಾಂ ಹಾಂ ಹಾಂ, ಇದೆಲ್ಲ ಶೋಕಿಗ ಕೆಲಸನೂ ಮಾಡಿದ್ದೀರಾ ಇದರಲ್ಲಿ?
ಕೆಲಸನೂ ಮಾಡ್ತವೆ, ಶೋಕಿ ಶೋಕಿನೂ ಸಾಕ್ತೀವಿ.
ಹಾಂ, ಶೋಕಿನೂ ಆಗ್ತವೆ, ಎರಡಕ್ಕೂ ಆಗುತ್ತೆ. ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ನಾವು ಎರಡು ಎಂಬತ್ತು ಹೇಳ್ತಿದ್ದೀವಿ.
ಎರಡು ಎಂಬತ್ತು. ಕೇಳ್ತಾ ಇದ್ದಾರಾ?
ಕೇಳ್ತಿದ್ದಾರೆ, ಎರಡೂವರೆ ತನಕ ಕೇಳಿದ್ದಾರೆ.
ಎಲ್ಲಿವರು ಕೇಳ್ತಾರೆ?
ನಾವಿಲ್ಲ, ಫೈನಲ್ ಎರಡು ಎಂಬತ್ತು ಬಂದ ತನಕ ಕೊಡೋದು.
ಕೊಟ್ಟಿಲ್ಲ. ಅದೇ ಅದೇ, ಚೆನ್ನಾಗಿದೆ ನೋಡ್ರಿ. ಎಷ್ಟಲ್ಲ ಅಂದ್ರಿ?
ಅದು ಆರಲ್ಲೂ ಇದು ನಾಲ್ಕಲ್ಲು.
ಆರು ನಾಲ್ಕು. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತವೆ.
ಹಾಂ ಹಾಂ, ಚೆನ್ನಾಗಿದ್ದಾವೆ. ಇದು ಒಂದೇ ಒಂಟಿನ ಇದು?
ಹಾಂ, ಇದು ಒಂಟಿ
ಯಾಕೆ ಜೋಡಿ ಸಿಗಲಿಲ್ಲ?
ಊಟಕ್ಕೆ ಹುಡುಕ್ತಿದ್ದಾರೆ.
ಹುಡುಕ್ತಾ ಇದ್ದಾರಾ?
ಹಾಂ,
ಸೊ ಎತ್ತಿ ತಲೆ ಯಾರಾದರೂ ಇದ್ದರೆ ಹೇಳ್ತಾರೆ.
ಏಯ್,
ತಲೆ ಎತ್ತಪ್ಪ ನೋಡೋಣ. ಎಷ್ಟಲ್ಲಾಗಿದೆ?
ಇದಿನ್ನ ಎರಡಲ್ಲು, ಇನ್ನು ಇವಾಗ ಮೊನ್ನೆ ಬಿದ್ದಿರೋದು.
ಎರಡಲ್ಲು. ಅದೇ ಅದೇ, ಚೆನ್ನಾಗಿದೆ. ಊಟ ಮಾಡಿ, ಚೆನ್ನಾಗಾಗ್ತದೆ.
ಊಟಕ್ಕೆ ಹುಡುಕ್ತಿದ್ದಾರೆ, ಊಟಕ್ಕೆ ಸಿಗ್ತಿಲ್ಲ.
ಹಾಂ ಹಾಂ ಹಾಂ, ನಮ್ಮ ವೀಕ್ಷಕರು ಯಾರಾದ್ರು ಇದ್ದರೆ ಇದ್ದರೆ ಹೇಳ್ತಾರೆ ಬಿಡ್ರಿ, ನಿಮ್ಗೆ ಫೋನ್ ಮಾಡ್ತಾರೆ. ತಮ್ಮದು ಮೊಬೈಲ್ ನಂಬರ್ ಹೇಳಿ, ಜೋರಾಗಿ ಹೇಳಿ.
Double seven double seven nine five one five eight three double zero.
ಯಾವುದು ಇದಕ್ಕೆ ಕೂಟ ಇದ್ದರೆ ಕರೆ ಮಾಡ್ತಾರೆ ನಿಮಗೆ. ಎಷ್ಟು ಹೇಳ್ತೀರಾ ನೀವು ಯಾರಾದ್ರು ಕೇಳಿದ್ರೆ?
Sir, ಇದಕ್ಕೆ ಎರಡು ಹತ್ತು ಹೇಳ್ತಿದ್ದೀವಿ.
ಇದಕ್ಕೆ ರೇಟು? ಹಾಂ, ಇವು ಎರಡಲ್ಲ?
ಅವು ಒಂದು ಅಲ್ಲ ಆಗಿಲ್ಲ, ಒಂದಲ್ಲ ಆಗಿದೆ. ಅವರು ಸ್ನೇಹಿತರವು.
ಹಾಂ ಹಾಂ ಹಾಂ, Okay okay. ಎಷ್ಟು ಹೇಳ್ತಾರೆ ಇದು?
ಬಾ ಬರಮ್ಮ,
ಬಾಪ
ಬಾಲಿ ಬಾ.
ಮಧ್ಯೆ ಬಾ.
ನಿನ್ನ ಹೆಸರು ಹೇಳಪ್ಪ.
ನಾಲ್ಕೂವರೆ. ಪೃಥ್ವಿ ಅಂತ.
ಪೃಥ್ವಿ. ಊರ ಹೆಸರು?
ದೊಡ್ಡ ತುಮಕೂರು, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ಹತ್ರ. ಹಾಂ ಹಾಂ. ಅಲ್ಲೂ
ಇದರಿಂದ ಅಲ್ಲಿ ಹಾಲಲ್ಲೂ ಇದು ಮೊನ್ನೆ ಮೊನ್ನೆ ದಬ್ಬದು.
ಹಾಂ ಹಾಂ ಹಾಂ. ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕ್ತೀರಾ ನೀವು?
ನಾಲ್ಕೂವರೆ.
ನಾಲ್ಕೂವರೆ ಹೇಳ್ತಿದ್ದೀರಾ? ಚೆನ್ನಾಗಿದ್ದಾವೆ. ಹ್ಞೂ, ನೀವು ಅಪ್ಪರ ಮೊಬೈಲ್ ನಂಬರ್ ಹೇಳು.
Nine seven four two seven eight three six seven one.
ಹಾಂ, Okay. ಯಾವ್ದು ಬೇಕು ಅಂತ ಕರೆ ಮಾಡ್ತಾರೆ. ನಮ್ಮದು Indian Cow ಅಂತ. ನಿಮ್ದು ಯಾವೂರು? ತಗೊಳ್ಲಿಕ್ಕೆ ಬಂದಿದ್ದೀರಾ? ಎಷ್ಟು ಜೋಡಿ ಬೇಕು? ಆರು ಜೋಡಿ ಬೇಕು. ಚೆನ್ನಾಗಿದೆ, ಚೆನ್ನಾಗಿ ಸೇರಿದೆ ಈ ವರ್ಷ ಜಾತ್ರೆ. ಹಾಂ, ನೋಡಿ ನೋಡಿ ಸಿಗ್ತವೆ. ಹಾಂ, ಯಾವ್ದು ಅಣ್ಣ ಇದು? ಕನಕಪುರ ಹತ್ರ.
ಹಾಂ ಸರ್.
ಹಾಂ ಹಾಂ. ಈ ಬಿತ್ತನೆಗ ಇದು
ಹಾಂ ಸರ್.
ಇನ್ನೂ ಅಲ್ಲಿ ಹಾಕಿಲ್ಲಲ್ವಾ?
ಒಂದು
ಹಾಂ, ಇನ್ನೂ ಒಂದು ವರ್ಷ ಬೇಕಾ?
ಇಲ್ಲ ಸರ್, ಇದು ಒಂದು ವರ್ಷ ಒಂದು ತಿಂಗಳಾಗೈತೆ.
ಓ, ಅದ ಅಲ್ಲಿ ಹಾಕ್ಲಿಕ್ಕೆ ಇನ್ನೂ ಒಂದು ವರ್ಷ ಬೇಕು ಅಲ್ಲ?
ಹಾಂ ಸರ್, ಒಂದು ಹೌದು ಸರ್.
ಚೆನ್ನಾಗಿದೆ, ಒಳ್ಳೆ ತಳಿ. ಮನೆ ಹುಟ್ಟಿದ್ದಾ ಹೆಂಗೆ?
ಹಾಂ, ಮನೆಗೆ ಹುಟ್ಟಿದ್ದು ಸರ್ ಇದು.
ಯಾರು ಯಾರಿಗೆ ಯಾವ ಯಾವ ಊರಿಗೆ ಹುಟ್ಟಿದ್ದು?
C R seven C R seven.
C R seven. ಹಾಂ ಹಾಂ ಹಾಂ, ಒಳ್ಳೆ ಲಕ್ಷಣ ಇದೆ, ಚೆನ್ನಾಗಿದೆ. ಇದನ್ನು ಬಿತ್ತನೆಗೆ ಮಾಡಿ.
ಹಾಂ ಸರ್.
ಕೆಲವರು ಕಸಿ ಮಾಡಿಬಿಡ್ತಾರೆ.
ಹಾಂ, ಇಲ್ಲ, ನಾವು ಮಾಡ್ಸಲ್ಲ ಸರ್, ಬೀಜ ಮೇಲೆ ಮಡಿಕೊಂಡಿದ್ದೀವಿ.
ಹಾಂ, ಹೌದೌದು. ಯಾಕೆಂದರೆ ನಮ್ಮ ತಳಿ ಅಭಿವೃದ್ಧಿ ಆಗ್ಬೇಕು ಅಂದರೆ ಬಿತ್ತನೆ ಅವ್ರು ಇದು ಮಾಡ್ಬೇಕಲ್ಲ.
ಏಯ್ ಇರ
ಏನು ಹೇಳ್ತೀರಿ ವ್ಯಾಪಾರ?
ಸರ್, ನಾವು ತೊಂಬತ್ತು ಸಾವಿರ ಹೇಳ್ತಾ ಇದ್ದೀವಿ.
ತೊಂಬತ್ತು ಹೇಳ್ತಿದ್ದೀರಾ? ಹಾಂ, ಚೆನ್ನಾಗಿದೆ ಹೇಳ್ರಿ. ಒಳ್ಳೆ ಇನ್ನೂ ಹೈಟ್ ಆಗುತ್ತೆ ಇದು.
ಹೌದು ಸರ್, ಈಗ ಒಂದು ವರ್ಷ ಶಿವರಾತ್ರಿ ಇಪ್ಪತ್ತಾರನೇ ತಾರೀಕಿಗೆ ಒಂದು ವರ್ಷ ಆಯ್ತು ಸರ್ ಇದಕ್ಕೆ.
ಅದೇ.
ಒಂದು ಒಂದು ವರ್ಷದ ಮೇಲೆ ಒಂದು ತಿಂಗಳು.
ಒಂದು ತಿಂಗಳಾಗೈತೆ ಇದು.
ಹಾಂ ಹಾಂ, ಚೆನ್ನಾಗಿದೆ. ಯಾವುದು ಬರ್ತಾರೆ ನೋಡೋಕ್ಕೆ?
ಹಾಂ sir.
ತಮ್ಮದು ಮೊಬೈಲ್ ನಂಬರ್ ಹೇಳಿ.
Sir, nine seven four double one two nine seven one five.
ನಿಮ್ಮ ಹೆಸರು?
Shivamuni.
ಹಾಂ, ಯಾವುದು ಬರ್ತಾರೆ ಇಲ್ಲೇ?
ಶಿವಮುನಿ ಶಿವಮುನಿ ಜುಟ್ಟಪ್ಪ.
ಹಾಂ ಹಾಂ, ಇಲ್ಲೇ ರೋಡ್ ಪಕ್ಕನೇ ಇದ್ದೀರಲ್ಲ, ಯಾವ್ದು ಬ ಫೋನ್ ಮಾಡ್ಕೊಂಡು ಬರ್ತಾರೆ.
ಹಾಂ ಸರ್, ಸರಿ, ಧನ್ಯವಾದ.
ಹಾಂ, ನೋಡ್ತಾರೆ. ಚೆನ್ನಾಗಿದೆ, ನೋಡಲಿ. ಹಾಂ, ಧನ್ಯವಾದಗಳು.
ನಾವು
ಹಾಂ, ನಮ್ಮದು ಬೆಂಗಳೂರು. ನೀವು ಯಾವ ಕಾಲದಿಂದ ಬರ್ತೀರಾ ಈ ಜಾತ್ರೆಗೆ?
ನಾವು ಸುಮಾರು
ನಾವು ಅವ್ರು ಸುಮಾರು ವರ್ಷದಿಂದ ಬರ್ತಾರೆ,
ಚಿಕ್ಕವರಿಂದನೂ?
ನಾವು ಒಂದು ಇಪ್ಪ
ಚಿಕ್ಕವರಿಂದ ಬರ್ತಾರೆ ಸರ್.
ಹೌದಾ?
ಒಂದು ಇಪ್ಪತ್ತೈದು ವರ್ಷ ಹುಡುಗನ ತಗೊಂಡು ಜಾತ್ರೆಗೆ ಬರ್ತೀವಿ.
ಹಾಂ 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 ಹಾಂ, ಅದೇ ಅದೇ, ಹೌದೌದು.
ನಾವು ಹಳ್ಳಿಕಾರೇ ಜಾಸ್ತಿ ಯಾವಾಗಲೂ ರೈತರು.
ಹಳ್ಳಿಕಾರೇ ನಿಮ್ಮ ಜೀವನ ಹಂಗಾಗಿದೆ.
ಹೌದ್ರಾ?
ಹಾಂ,
ನಾವು ನಮ್ಮ ತಂದೆಯವ್ರು ಮಾಡ್ತಾರೆ, ನಾವು ನಮ್ಮ ತಂದೆಯವ್ರ ಜೊತೆ ಬರ್ತೀವಿ ಸರ್.
ಬರ್ತಾ ಅದೇ ಅದೇ ಅದೇ, ಅವ್ರು ಅವತ್ತಿಂದ ಅದರಲ್ಲೇ ಇದ್ದಾರಲ್ಲ.
ಹಾಂ, ನಾವು ಹಳ್ಳಿಕಾರ ಸಾಕ್ತಾರೆ ನಾವು ಯಾವಾಗ
ನಮ್ದೇನು ಸಹ ಅದೇ ಸರ್.
ಹಾಂ,
ವರ್ಷಕ್ಕೆ ಒಂದೊಂದು ಕರ ಈ ಥರದ ಒಂದೊಂದು ಕರ ಹೊಡ್ಕೊ ಬರ್ತೀವಿ ನಾವು.
ಚೆನ್ನಾಗಿದೆ.
ಕಳಿಸ್ಕೊಡಿ ಸರ್, ನಮಗೂ ಹೆಸರು ಬರಲಿ, ಕೊಟ್ಬಿಡ್ತೀನಿ ಕಣ.
ಹಾಂ, ಚೆನ್ನಾಗಿದೆ ಹೇಳ್ರಿ, ಚೆನ್ನಾಗಿದೆ ಹೇಳ್ರಿ. ನಿಮ್ಮ ಹೆಸರು ಹೇಳಿ?
ಅವ್ರ ಜುಟಪ್ಪ ಅಂತ ಅವರು.
ನನ್ನ ಹೆಸರು ಜುಟ್ಟಪ್ಪ.
ಜುಟ್ಟಪ್ಪ. ಹಾಂ, ಚೆನ್ನಾಗಿದೆ ಹೇಳ್ರಿ.
ಅಣ್ಣ ಯಾವ ಅಣ್ಣ?
ಇವು ಮೆಣಸ್ಕೊಳ್ಳಿ ಬೇಡ.
ಮೆಣಸಿನಳ್ಳಿ.
ಹಾಂ,
ನಿಮ್ಮೂರಲ್ಲಿ ನೀವು ಬಿತ್ತನೆ ಊರಿ ಇದಾವಲ್ಲ?
ಅವೇ ಅವೇ
ಹಾಂ, ಎಂಥ ಗೌಡ್ರು?
ನೋಡ್ರು ಸೊಮೆ.
ಸೋಮೇಗೌಡ್ರಾ?
ಹಾಂ, ಸೋಮಣ್ಣ
ಹಾಂ, ಸೋಮಣ್ಣವರು ಬಂದಿದ್ದಾರ? ಅವ್ರು ಬರ್ತಾರಾ?
ಈಗ ಬರಲ್ಲ,
ಅವ್ರು ಈ ಜಾತ್ರೆ ಬರಲ್ಲ, ಅಲ್ಲಿ ಇದಕ್ಕೆ ಮಾತ್ರ ಐನಗುಡಿ.
ಇದು ಬರ್ಬೇಕಾಯ್ತು, ಬರಲ್ರಿ.
ಹಾಂ ಹಾಂ, ಅದೇ ಅದೇ.
ಎರಡು ಎರಡವೆ ಮಾಡೋದು ಬೇಡ, ಮಡಿಕೊಂಡವ್ರ. ನಮ್ಮ ಕಡೆ ಒಯ್ದಿವಲ್ಲ ಅಲ್ಲಿ ಮಡಿಕೊಂಡವ್ರ.
ಹಾಂ ಹಾಂ, Okay okay. ಈಗ ಕೊಡ್ಸ್ಕೊಳ ಏನು ಹೇಳ್ತೀರಿ ಅವಕ್ಕೆ?
ಹಾಂ, ಅವಕ್ಕೆ ತೊಂಬತ್ತು ಹೇಳ್ತದೆ ಬೇಡ.
ತೊಂಬತ್ತು. ಹಾಂ, ಕೆಲಸಕ್ಕೆಲ್ಲ ಚೆನ್ನಾಗಿದಾವಲ್ಲ?
ಹಾಂ ಹಾಂ,
ಹಾಂ, ಇವು ಕೊಡ್ಸ್ಕೊಳೆ?
ಹಸುಗಳಿವು ಫಲ
ಹಾಂ, ಹಸುಗಳೇ. ಎಷ್ಟು ಹೇಳ್ತೀರಿ ಇವಕ್ಕೆ?
ಒಂದು ಕೊಟ್ಬಿಟ್ಟಿದ್ದಾಣ ಅದ.
ಒಂದೇ ಒಂದು ಒಂದು ಕೊಟ್ರಾ?
ಹಾಂ, ಮೂವತ್ತೆಂಟಕ್ಕೆ.
ಎಷ್ಟು ಕೊಟ್ರಿ? ಅಷ್ಟೇ?
ಹಾಂ,
ಹಸುಗೆ ತುಂಬ ಕಡಿಮೆ ರೇಟ್ ಆಗೋಯ್ತಲ್ಲ.
ಅದು ಕಡಿಮೆ ಆಯಿತು.
ಹಾಂ, ಎಷ್ಟು ಎಷ್ಟನೇ ಸೂಲು?
ಇದಾಯ್ತು, ಏ ವಯಸ್ಸಾಗ್ಬಿಟ್ರೆ ಅದು.
ಹೌದಾ? ಹಾಂ ಹಾಂ ಹಾಂ. ಆದರೂ ನೋಡ್ರಿ ಹೆಂಗಿದೆ.
ಹಾಂ, ಅದಕ್ಕೆ ಕೊಟ್ಬಿಟ್ಟಿದ್ದು.
ಹಾಂ, ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಲ್ಲ?
ಪರವಾಗಿಲ್ಲ, ಒಳ್ಳೆ ಪರವಾಗಿಲ್ಲ.
ವ್ಯಾಪಾರ ಒಳ್ಳೆ ವ್ಯಾಪಾರ. ಹಾಂ, ಇವತ್ತೆಲ್ಲ ಫುಲ್ ಆಗ್ಬಿಟ್ಟಿದೆ.
ಹಾಂ, ಇವತ್ತೆಲ್ಲ ಇವತ್ತು ಇತ್ತು ಫುಲ್ ರಸ್ಸು ಗಿರಾಕಿನೂ ಅವರೇ ವ್ಯಾಪಾರ ನಡೀತಾ ಇದೆ.
ಅದೇ, ಹಾಂ, ನಡೀತಾ ಇದೆ.
ವ್ಯಾಪಾರ ಮಾಮೂಲಿ ಬಿಡೋಣ, ಅಲ್ಲಿದ್ದಂಗೆ ನಡೀತಾ ಕಣ.
ಆಗ್ಬೇಕು ಆಗ್ಬೇಕು. ಹಾಂ
ಎರಡು ಮೂ ಎರಡು ಲಕ್ಷದಿಂದ ಮೇಲೆ ಹೊರ್ತು.
ಟಿ ವಿ ನೈನ್ ಸರ್ ನೀವು?
ಹಾಂ, ಇದಳಪ್ಪ ಇದಳಪ್ಪ. ಹಾಂ, ಇಲ್ಲಿ ಬಾಣ ಇಲ್ಲಿ ಬಾಣ. ಅಣ್ಣ, ತಮ್ಮ ಹೆಸರು ಹೇಳಿ?
ಮಾದೇಗೌಡ,
ಮಾದೇಗೌಡ್ರ. ಊರ ಹೆಸರು ಹೇಳಿ?
ಗಂಗರಾಜನಹಳ್ಳಿ.
ಗಂಗರಾಜನಹಳ್ಳಿ ಅಂತ, ರಾಮನಗರ ಹತ್ರನಾ?
ರಾಮ್.
ಹಾಂ ಹಾಂ. ಬಿತ್ತನೆ ಊರಿ ಅಲ್ಲೂ ಎರಡಲ್ಲ?
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಯಾವ ಕಾಲದಿಂದ ನಿಮ್ಮದು ಪರಂಪರೆ ಇದು?
ತಾತ ಮುತ್ತಾತರ ಕಾಲದಿಂದ.
ಅವರಿಂದಲೂ ನೀವು ಅಯ್ಯ ಉಳಿಸ್ಕೊಂಡ್ ಬಂದಿದ್ದೀರಾ. ಹಾಂ ಹಾಂ ಹಾಂ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಣ್ಣ ಕ್ರಾಸಿಂಗು?
ಇದು ಇದು ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ. ಹಾಂ, ಅದು ಹಸು ಮೇಲೆ ಬಿಡಲಿಕ್ಕೆ ಎಷ್ಟು ಕೊಡ್ ಎಷ್ಟು ತಗೊಂತೀರಾ?
ಇಷ್ಟಕ್ಕೆ ಮ ಐನೂರು ರೂಪಾಯಿ.
ಅಷ್ಟೇ. ಹಾಂ, ಅದೇ ಅದೇ, ಇನ್ನೂ ಅಲ್ಲಿ ಹಾಕ್ಬೇಕಲ್ಲ.
ಇನ್ನೂ ಬಿಟ್ಟಿಲ್ಲ ಹಸಿನ ಮೇಲೆ. ಹ್ಞೂ
ಹಾಂ, ಚೆನ್ನಾಗಿದೆ. ತಮ್ಮ ಮೊಬೈಲ್ ನಂಬರ್ ಇದೆಯಾ?
ಹಾಂ, ಒಂಬತ್ತು ಏಳು ನಾಲ್ಕು ಒಂದು ಐದು ಮೂರು ಎರಡು ಒಂಬತ್ತು ನಾಲ್ಕು ಮೂರು.
ಹೇಳಣ್ಣ. ಹಾಂ ಹಾಂ ಹಾಂ. ಈಗ ಬಂದರೆ ಇಲ್ಲಿ ಕೊಡ್ತೀರಲ್ವಾ?
ಹಾಂ
ಹಾಂ, ಯಾವ್ದು ಬಂದರೆ ಕರೆ ಕರೆ ಮಾಡ್ತಾರೆ, ಬೇಕು ಅಂದರೆ ಮಾತಾಡಿ.
ಹಾಂ, ಸರಿ.
ಹಾಂ.
ಏನು ಮಗ ಮಾರ್ಕೊಂಡಂತ ಅಟ್ಟ ಎಲ್ಲಿದ್ದೀರಿ? ಆ ಆ ಕಾಂಪೌಂಡಲ್ಲಿ. ಹಾಂ, ಆ ಕಡೆಗೂ ಈ ಕಡೆಗೂ. ಸಾಯಂಕಾಲ.